ಏನು ಮೊದಲೇ ಹಂತವಾಗಿ ಲೈನ್ ತಾಲೀಮು ಆಮೇಲೆ ಬಾರ ಹೊರುವ ತಾಲೀಮು ಅದಾದ ಮೇಲೆ ಸಿಡಿ ಸಿಟಿ ಮದ್ದಿಗೆ ಅಂತ ತಾಲೀಮನ್ನು ನಾವು ಮಾಡಿಸ್ತಾ ಇದ್ದೀವಿ ಇವತ್ತು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸಿಡಿಮದ್ದು ತಾಲೀಮನ್ನು ನಾವು ಮಾಡಿಸಿದ್ದೀವಿ ಎಲ್ಲ ಹದಿನಾಲ್ಕು ಆನೆಗಳು ಮತ್ತು ಪೊಲೀಸ್ ಇಲಾಖೆಯಿಂದ ಅಶ್ವದಳ ಸೊ ಎಲ್ಲ ಪಾಲ್ಗೊಂಡಿದ್ದು ನೀವು ನೋಡಿರ್ಬೋದು ಎಷ್ಟು ಎರಡು ಮೂರು ರೌಂಡಲ್ಲಿ ಕೂಡ ಯಾವುದೇ ಆನೆಗಳು ಇದು ಗಾಬರಿಗೊಳ್ಳಲಿಲ್ಲ ಎಲ್ಲ ಆನೆಗಳು ಕೂಡ ಚೆನ್ನಾಗೆ ರಿಸ್ಪಾನ್ಸ್ ಮಾಡಿದವು ಫಸ್ಟ್ ಇದರಲ್ಲಿ ಇದು ಸಿಡಿತಾ ಇದೆಯಲ್ಲ ಅಂತ ಹೇಳಿ ಒಂದು ಗಾಬರಿ ಇದ್ದೇ ಇರುತ್ತೆ ಅದ್ ತದನಂತರ ಎಲ್ಲ ಆನೆಗಳು ಸೆಕೆಂಡ್ ರೌಂಡ್ ಥರ್ಡ್ ರೌಂಡ್ ಗೆ ಆರಾಮಾಗಿ ನಿಂತ್ಕೊಂಡು ಹೊಸ ಬಂದಿರುವಂತಹ ಮೂರ ಆನೆ ಏನಿದೆ ರೂಪಾ ಮತ್ತೆ ಆಮೇಲೆ ಹೇಮಾವತಿ ಏನು ಹೆದರ್ಕೊಳ್ಳಿಲ್ಲ ಜಸ್ಟ್ ಕಾವೇರಿ ಇದ್ರ ಜೊತೆ ಅವಳು ಬೆಳೆ ನೆಕ್ಸ್ಟ್ ಇದು ರೂಪಾ ಏನು ಹೆದರ್ಕೊಳ್ಳಿಲ್ಲ ಶ್ರೀಕಂಠ ಏನು ಅಂತಂದ್ರೆ ಒಂದು ಹ್ಯಾಬಿಟ್ ಏನಾದ್ರೂ ಸೌಂಡ್ ಆದಾಗ ಟರ್ನ್ ಮಾಡಿ ಆಕಡೆ ಮುಖ ಮಾಡಿ ನಿಂತ್ಬಿಡ್ತಾನೆ ಅಷ್ಟೇ ಇದು ನಡೆಯುತ್ತೆ ಹಾಗಾಗಿ ಇವತ್ತು ಮೊದಲೇ ಹಂತದಲ್ಲಿ ಎಲ್ಲ ಕೂಡ ಯಶಸ್ವಿಯಾಗಿ ಆಗಿ ನಡೆದಿದೆ ಯಾವುದೋ ಇದು ಗಜದಳ ಅಲ್ಲಿ ಅಥವಾ ಅಶ್ವದಳ ಅಲ್ಲಿ ಎರಡೂ ಕೂಡ ಯಾವುದೇ ಹೆದರಿಕೆ ಹೆದರಿಕೊಂಡಿಲ್ಲ ಹೌದು ಎಲ್ಲ ಆನೆಗಳು ಪರ್ಫೆಕ್ಟ್ ಆಗಿ ಸ್ಪಂದಿಸ್ ಸ್ಪಂದನೆಯನ್ನು ನೀಡ್ತಾ ಇದ್ದವು ಯಾವುದೂ ಕೂಡನು ತೊಂದರೆ ಇಲ್ಲ ಹಾಗಾಗಿ